Hello everyone, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ಅವ್ರು ನಿಜವಾಗ್ಲೂ ಇಷ್ಟಪಡ್ತಾ ಇರುವ ವ್ಯಕ್ತಿ ನೀವಾಗಿರಬಹುದಾ ಆ ಥರ ಕೇಳೋಣ. ಇದೊಂದು timeless general candle wax reading ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ಈಗ ಇದಕ್ಕೆ ಏನು ಬರುತ್ತೆ ನೋಡೋಣ. ಒಂದು ನಿಮಿಷ ದೇವ್ರನ್ನ ನೆನೆಸ್ಕೊಳ್ಳಿ, ಹಾಗೆ ನಿಮ್ಮ ಮನಸ್ಸಲ್ಲಿರುವ ವ್ಯಕ್ತಿನೂ ನೆನೆಸ್ಕೊಳ್ಳಿ. Universe, angels, spirit guides help ಮಾಡಿ. ಕೆಲವ್ರಿಗೆ ಒಳ್ಳೆ ಫ್ರೆಂಡ್ಶಿಪ್ನಲ್ಲಿದ್ರೂ ಏನೋ ಅನುಮಾನಗಳಿರುತ್ತೆ. ಅವರನ್ನು ನೀವು ಇಷ್ಟಪಟ್ಟಿದ್ದೀರಾ, ಎಲ್ಲೋ ಒಂದು ಕಡೆ ನಿಮಗೆ ಕನ್ಫ್ಯೂಷನ್ ಇದೆ. ಇಲ್ಲಿ ಕೆಲವರು ಮದುವೆ ಆಗಿದ್ರೆ ಇನ್ನು ಕೆಲವರು ರಿಲೇಷನ್ಶಿಪ್ನಲ್ಲಿದ್ದೀರಾ. ಹಾಗೆ ಒಳ್ಳೆ ಪ್ರೀತಿ ವಿಶ್ವಾಸಗಳಿದ್ರೂ ಎಲ್ಲೋ ಒಂದು ಕಡೆ ನಿಮ್ಮ ಮನಸ್ಸಲ್ಲಿ ಅಳುಕು ಇದೆ. ಇಂಥವ್ರಿಗೋಸ್ಕರ ಈ ರೀಡಿಂಗ್ ಅನ್ಕೋತೀನಿ. ಇಲ್ಲೇನೋ ಟ್ರಿಕರಿ ಎನರ್ಜಿ ಬರ್ತಾ ಇದೆ, ಕುತಂತ್ರಗಳು. ನಿಮ್ಮ ಜೊತೆ ಚೆನ್ನಾಗಿದ್ರೂ ಏನೋ ಅವ್ರ ಬಿಹೇವಿಯರಲ್ಲಿ ನಿಮಗೆ ಅನುಮಾನಗಳಿದೆ. ಅವರ ವರ್ತನೆಗಳಲ್ಲಿ ಬದಲಾವಣೆ ನೋಡ್ತಾ ಇದ್ದೀರಾ. ಶುರುನಲ್ಲಿ ಗಂಟೆಗಟ್ಟಲೆ ನಿಮ್ಮ ಜೊತೆ ಮಾತಾಡ್ತಾ ಇದ್ದವರು ಈಗ ನಿಮ್ಮ ಕಣ್ ತಪ್ಪಿಸಿ ಓಡಾಡ್ತಾ ಇದ್ದಾರೆ. ಹಾಗೆ ನಿಮಗೆ ಸುಳ್ಳು ಹೇಳೋದೂ ಇದೆ. ಇದೇ ವಿಷಯಕ್ಕೆ ಕೆಲವು ಸಾರಿ ಇಬ್ಬರಲ್ಲೂ ಮಾತುಕತೆಗಳು ಆಗಿರಬಹುದು. ಏನೇ ಆದ್ರೂ ಅವ್ರ ಸೈಡ್ ಕ್ಲಿಯರ್ ಮಾಡ್ಕೋತಾ ಇಲ್ಲ, ಕ್ಲಾರಿಟಿ ಕೊಡ್ತಾ ಇಲ್ಲ. ಇಲ್ಲಿ ಏನೋ ಇದೆ ಅನ್ನಿಸ್ತಾ ಇದೆ ನಿಮ್ಮ ಮನಸ್ಸು. ನೆಮ್ಮದಿ ಕಳ್ಕೊಂಡಿದ್ದೀರಾ, ಇನ್ಸೆಕ್ಯೂರಿಟಿ ಇದೆ. ಒಂದೊಂದ್ಸರಿ ಒಬ್ಬರೇ ಕೂತು ಅಳಬೇಕು ಅಂತ ಅನ್ಸುತ್ತೆ. ಯಾವುದ್ರಲ್ಲೂ ಗಮನ ಕೊಡೋಕ್ಕಾಗ್ತಾ ಇಲ್ಲ. ಇಲ್ಲಿ ಅವ್ರ ಬಗ್ಗೆ ಸ್ಪೈ ಕೆಲಸ ಮಾಡ್ತಾ ಇದ್ದೀರಾ ಕೆಲವರು. ಅವ್ರು ಯಾರ ಜೊತೆ ಮಾತಾಡ್ತಾರೆ, ಎಲ್ಲಿ ಹೋಗ್ತಾರೆ, ನಿಮ್ಗೇನೂ ಗೊತ್ತಾಗ್ತಾ ಇಲ್ಲ. ಹಾಗೆ ದೇವರಲ್ಲಿ ಪ್ರೇಯರ್ ಸಹ ಮಾಡ್ಕೊಂಡಿದ್ದೀರಾ ಕೆಲವರು. ಅವ್ರ ಜೀವನದಲ್ಲಿ ಬೇರೆ ಯಾರೂ ಇಲ್ದಿರಲಿ, ಬೇಗ ಕಮಿಟ್ಮೆಂಟ್ ಕೊಡಲಿ, ಎಸ್ ಅಂತ ಹೇಳಿದ್ರೆ ಸಾಕು, ಹಾಗೆಲ್ಲ ಯೋಚನೆ ಮಾಡುವವರು ಇಲ್ಲಿದ್ದೀರಾ ಅಂತ ಅನಿಸುತ್ತೆ. ಅವ್ರ ಎನರ್ಜಿ ನೋಡಿದಾಗ ನಿಮ್ಮನ್ನ ಭೇಟಿ ಮಾಡಿದ್ದಾರೆ. ಮನಸ್ಸಲ್ಲಿ ಅವ್ರ ಹೃದಯದಲ್ಲಿ ನಿಮ್ಮ ಚಿತ್ರ ಇದೆ. ಆದರೂ ಯಾಕೋ ಮನಸ್ಸು ಎಸ್ ಅಂತ ಒಪ್ಕೊಳ್ಳೋಕೆ ರೆಡಿ ಇಲ್ಲ, ನಿಮ್ಮನ್ನ ಬಿಟ್ಕೊಡೋಕ್ಕೂ ರೆಡಿ ಇಲ್ಲ. ನೀವು ಅವರ ಮೊದಲ ಚಾಯ್ಸ್ ಆಗಿದ್ದೀರಾ. ನಿಮಗೆ ಅವ್ರ ಮನಸ್ಸಲ್ಲಿ ಒಂದು ಸ್ಪೆಷಲ್ ಜಾಗ ಕೊಟ್ಟಿದ್ದಾರೆ.
ಒಬ್ಬರೇ ಕೂತು ಗಂಟೆಗಟ್ಟಲೆ ನಿಮ್ಮ ಬಗ್ಗೆ ಯೋಚಿಸೋದಿದೆ. ಹೌದು, ಅವ್ರ ಜೀವನದಲ್ಲಿ ಇನ್ನೊಬ್ರು ಇದ್ದಾರೆ. ಶುರುನಲ್ಲಿ ಏನೋ ಅಟ್ರಾಕ್ಷನ್ ಇತ್ತು, ಈಗೀಗ ತಕ್ಕಡಿ ನಿಮ್ಮ ಕಡೆ ವಾಲ್ತಾ ಇದೆ. ನಿಮಗೆ ಅವರೇನೂ ಕಡಿಮೆ ಮಾಡಿಲ್ಲ, ಪ್ರೀತಿನಲ್ಲಾಗಲಿ ಮಾತುಗಳಲ್ಲಾಗಲಿ ನಿಮ್ಗೆ ಹರ್ಟ್ ಮಾಡಿಲ್ಲ. ಆದರೆ ನಿಮ್ಗೆ ಇಲ್ಲಿ ಏನೋ ಅನುಮಾನಗಳಿದೆ. ಇಲ್ಲಿ alphabet A, T, C, M, S ಬರ್ತಾ ಇದೆ. ಹಾಗೆ ಹಾಫ್ ಮೂನ್ ಇದೆ. ಇವರೊಂದು ಸೆನ್ಸಿಟಿವ್ ಪರ್ಸನ್ ಅನ್ನಿಸ್ತಾ ಇದೆ. ನಿಮ್ಮ ಪ್ರಶ್ನೆಗಳಿಗೆ ಅವ್ರ ಹತ್ರ ಸರಿಯಾದ ಉತ್ತರ ಇಲ್ಲ. ನಿಮಗೆ ಸುಳ್ಳು ಹೇಳೋಕ್ಕೆ ಇಷ್ಟನೂ ಇಲ್ಲ. ಹೀಗಾಗಿ ಅವ್ರಿಗೆ ತಪ್ಪು ಮಾಡಿದ್ದೀನಾ ಅಂತ ಅನ್ನಿಸ್ತಾ ಇದೆ. ಇದೇ ವಿಷಯಗಳಿಗೋಸ್ಕರ ನಿಮ್ಮನ್ನು ಬ್ಲಾಕ್ ಮಾಡಿರಬಹುದು ಅಥವಾ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರಬಹುದು. ಒಂದು ಕಾಲದಲ್ಲಿ ಎಷ್ಟೋ ನಿಮಗೆ ಪ್ರಾಮಿಸ್ಗಳು ಮಾಡಿದ್ರು, ನೀವು ಅದೆಲ್ಲ ಸುಳ್ಳು ಅನ್ಕೋತಾ ಇದ್ದೀರಾ. ಇಲ್ಲಿ ಈ ಸಂಬಂಧ ಇಲ್ಲಿ ತನಕ ಬೆಳೆಯೋಕೆ ನಿಮ್ಮ ಎಫರ್ಟ್ಸ್ ಸಾಕಷ್ಟಿದೆ. ಅವರಿಗೋಸ್ಕರ ಯಾವಾಗಲೂ ಸೋಲ್ತಾ ಇದ್ರಿ. ಏನೇ ಕೆಲಸಗಳಿದ್ರೂ ಬಿಟ್ಟು ಅವ್ರಿಗೋಸ್ಕರ ಟೈಮ್ ಕೊಡ್ತಾ ಇದ್ರಿ. ಇಷ್ಟೆಲ್ಲ ಮಾಡಿದ್ರೂ ಏನು ಪ್ರಯೋಜನ ಇಲ್ಲ ಅಂತ ಅನ್ನಿಸ್ತಾ ಇದೆ ಮನಸ್ಸು. ಫೈನಾನ್ಷಿಯಲಿ, ಇಮೋಷ್ನಲಿ ಅವ್ರಿಗೇನು ಬೇಕಾದ್ರೂ ಮಾಡೋಕ್ಕೆ ರೆಡಿ ಇದ್ರಿ ನೀವು. ಮನಸ್ಸು ಮಂಕಾಗಿದೆ. ಈ ಮೂರನೇ ವ್ಯಕ್ತಿ ಎನರ್ಜಿ ಯಾವಾಗಪ್ಪ ಕಡಿಮೆ ಆಗುತ್ತೆ ಆ ಥರ ಅನ್ಕೋತಾ ಇದ್ದೀರಾ? ನೀವು ಮಾಡದೇ ಇರೋ ಪೂಜೆಗಳಿಲ್ಲ, ಕೇಳ್ದಿರೋ ದೇವ್ರುಗಳಿಲ್ಲ. ಅವ್ರ ಮೈಂಡ್ ಸರಿಯಾಗಿ ನನ್ನ ಕಡೆ ಬಂದರೆ ಸಾಕು ಅಂದ್ಕೊಂಡಿದ್ದೀರಾ? ನಿಮಗೆ ಮೊದಲಿನ ಸ್ನೇಹ, ಆತ್ಮೀಯತೆ ಮತ್ತೆ ಬರಬಹುದು ಅನ್ನೋ ಯೋಚನೆ ಇದೆ. ಇಲ್ಲಿ ಮಿಥುನ್ ರಾಶಿ, ತುಲಾ ರಾಶಿ, ವೃಶ್ಚಿಕ, ವೃಷಭ, ಕುಂಭರಾಶಿಗಳಿದೆ. ನಂಬರ್ಸ್ ನೋಡಿದಾಗ ಸೆವೆನ್, ಫೈವ್, ತ್ರೀ, ನೈನ್ ಹಾಗೆ ನಂಬರ್ ಒನ್ ಕಾಣಿಸ್ತಾ ಇದೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ ನೋಡೋಣ, ಕ್ಲಾರಿಟಿ ತಗೋಣ.
ಅವ್ರು ನಿಜವಾಗಿ ನಿಮ್ಮನ್ನು ಇಷ್ಟಪಡ್ತಾ ಇದ್ದಾರಾ? ಹಾಗೆ ಏನಿದೆ ನೋಡೋಣ. ಇಲ್ಲಿ ಟೊಟ್ಯಾಲಿಟಿ ಬರ್ತಾ ಇದೆ, ಮತ್ತೊಂದು ಪಾರ್ಟಿಸಿಪೇಷನ್, ಹಾಗೆ ಸಪ್ರೇಷನ್, ಮತ್ತೊಂದು ಪೇಷನ್ಸ್ ಬರ್ತಾ ಇದೆ, ಹಾಗೆ ಔಟ್ಸೈಡರ್. ಇದೊಂದು ಕಾರ್ಡ್ ಇದೆ, ಇದು ತಗೊಳ್ಳೋಣ. ಇಲ್ಲಿ ಬರ್ಡನ್, ಇನ್ನೊಂದು ನೋಡೋಣ. The masters ಬರ್ತಾ ಇದೆ. ಬಾಟಮ್ನಲ್ಲಿ ಕಾನ್ಷಿಯಸ್ನೆಸ್, ಮನಸ್ಸಾಕ್ಷಿ. ನಿಮಗೆ ಪ್ರಾಮಿಸ್ ಮಾಡಿದ್ರು, ನಿಮ್ಮ ಜೊತೆ ಒಳ್ಳೆ ಫ್ರೆಂಡ್ಶಿಪ್ ಇತ್ತು, ಆದ್ರೂ ಯಾರೋ ಇಲ್ಲಿ ಔಟ್ಸೈಡರ್ ಇದ್ದಾರೆ ಅವ್ರ ಲೈಫಲ್ಲಿ. ನಿಮಗೆ ಮೋಸ ಮಾಡಿದೆ ಅನ್ನೋ ಭಾವನೆ ಕಾಣ್ತಾ ಇದೆ. ಮನಸ್ಸು ಭಾರ ಆಗಿದೆ, ಏನೋ ಗಿಲ್ಟ್ ಫೀಲ್ ಆಗ್ತಾ ಇದೆ. ಹಾಗೆ ಇವರೊಂದು ಸೆನ್ಸಿಟಿವ್ ಪರ್ಸನ್ ಅಂತ ಹೇಳಿದೆ. ಅವರ ಭಾವನೆಗಳನ್ನೆಲ್ಲ ಸಪ್ರೆಸ್ ಮಾಡ್ಕೊಂಡಿದ್ದಾರೆ. ತಪ್ಪು ಅಂತ ಗೊತ್ತಿದೆ, ಆದ್ರಿಂದ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ. ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡೋಕ್ಕೆ ಆಗ್ತಾ ಇಲ್ಲ ಅವ್ರಿಗೆ. ಆದರೆ ಪಾರ್ಟಿಸಿಪೇಷನ್ ಇದೆ, ನೀವು ಅವ್ರ ಮನಸ್ಸಲ್ಲಿ ಇದ್ದೀರಾ, ನಿಮ್ಮನ್ನು ಅವ್ರು ಇಷ್ಟಪಟ್ಟಿದ್ದಾರೆ. ಆದ್ರಿಂದ ನಿಮಗಿಲ್ಲಿ ಪೇಷನ್ಸ್ನ ಅವಶ್ಯಕತೆ ಇದೆ ಅಂತ ಹೇಳ್ತಾ ಇದೆ. ಕೆಲವೇ ದಿವಸಗಳಲ್ಲಿ ಅವರ ಮನಸ್ಸು ಪರಿವರ್ತನೆ ಆಗಬಹುದು ಅನ್ನಿಸ್ತಾ ಇದೆ. ಇದಕ್ಕೆ ಮತ್ತೆ ಇನ್ನೇನು ಬರುತ್ತೆ, ಇನ್ನೇನೇನು ಮೆಸೇಜ್ಗಳಿದೆ ನೋಡೋಣ. ಇಂಡಿಸಿಸಿವ್, ಮತ್ತೊಂದು ನೆಗ್ಲೆಕ್ಟೆಡ್, ಹಾಗೆ ರಿವೀಲ್, ಮತ್ತೊಂದು ಕಮಿಟ್ಮೆಂಟ್, ಫೈನಲ್ ಕಾರ್ಡ್ ಸೀಕ್ರೆಟ್ಸ್. ಬಾಟಮ್ನಲ್ಲಿ ಏನಿದೆ ನೋಡೋಣ. Runner, I don't want to run any more ಅಂತ ಹೇಳ್ತಾ ಇದ್ದಾರೆ. ನಿಮ್ಮಿಂದ ದೂರ ಓಡೋಗೋಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಯಾವತ್ತಾದರೂ ನಿಮ್ಮನ್ನು ಒಂದಿನ ಎದುರಿಸಲೇಬೇಕು. ಇಲ್ಲಿ ತಪ್ಪು ಡಿಸಿಷನ್ಗಳನ್ನ ತಗೊಂಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ನಿಮ್ಮನ್ನು ನೆಗ್ಲೆಕ್ಟ್ ಮಾಡಿದ್ದಾರೆ. I fail to give you what you need. ನಿಮ್ಮ ಪ್ರಶ್ನೆಗಳಿಗೆ ಅವ್ರ ಹತ್ರ ಸರಿಯಾದ ಉತ್ತರ ಇಲ್ಲ. ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ರು, ನಿಮ್ಮಿಂದ ಕಣ್ತಪ್ಪಿಸಿ ಓಡಾಡ್ತಾ ಇದ್ರು. I haven't told you everything, ನಾನು ನಿನ್ಗೇನೂ ಹೇಳಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಇಲ್ಲಿ I want to tell you the truth, ನಿಜ ಏನು ಅನ್ನೋದನ್ನ ನಿಂಗೆ ಹೇಳಬೇಕು, ಆ ಥರ ಅವರು ಹೇಳ್ತಾ ಇದ್ದಾರೆ.
ನಿಮ್ಮ ಮನಸ್ಸಲ್ಲಿ ಏನೇನೋ ಅನುಮಾನಗಳಿದೆ ಅನ್ನೋದು ಅವ್ರಿಗೆ ಗೊತ್ತಿದೆ. ಆದ್ದರಿಂದ ನಿಜ ಏನು ಅಂತ ಹೇಳಬೇಕು ಅಂತ ಅಂದ್ಕೊಂಡಿದ್ದಾರೆ. ಹಾಗೆ ನಿಮಗೆ ಇಲ್ಲೊಂದು ಕಮಿಟ್ಮೆಂಟ್ ಬರ್ತಾ ಇದೆ. ಮುಂದೆ ಅವ್ರ ಫ್ಯೂಚರ್ ಲೈಫಲ್ಲಿ ನೀವಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ನಿಮ್ಗೆ ಇಲ್ಲೊಂದು ಕಮಿಟ್ಮೆಂಟ್ ಇದೆ. ಅವ್ರು ನಿಜವಾಗಿ ಇಷ್ಟಪಡ್ತಾ ಇರೋ ವ್ಯಕ್ತಿ ನೀವಾಗಿದ್ದೀರಾ ಅನ್ನೋದು ಇಲ್ಲಿ ಬರ್ತಾ ಇದೆ. ಅವ್ರ ಜೀವನದ ಬಗ್ಗೆ ಯಾವುದೇ ಸೀಕ್ರೆಟ್ಸ್ ಇರಬಹುದು, ಅದನ್ನೆಲ್ಲ ರಿವೀಲ್ ಮಾಡ್ತಾರೆ ಅನ್ನೋದು ಬರ್ತಾ ಇದೆ. ಅವ್ರ ಸೈಡ್ ಕ್ಲಿಯರ್ ಮಾಡ್ಕೋತಾರೆ. ಇಷ್ಟು ದಿನ ನಿಮ್ಮನ್ನು ನೆಗ್ಲೆಕ್ಟ್ ಮಾಡ್ತಾ ಇದ್ರು, ಮುಂದೆ ಅವ್ರ ಫ್ಯೂಚರ್ ಲೈಫಲ್ಲಿ ನೀವಿರ್ತೀರಾ ಅನ್ನೋದು ಇಲ್ಲಿ ಬರ್ತಾ ಇದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅಂತ ಅನಿಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.